ಎರಡು ಮೂರು ಇವೆಂಟ್ ಇದಾವೆ. ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು. ಎರಡು ಮೂರು ಇವೆಂಟು ಈಗ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೀತಾ ಇದ್ದಾವೆ ಸರ್. ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್, ಆಮೇಲೆ ಎಕ್ಸ್ಪೋ ಮತ್ತು ಓಪನ್ ಡೇ. ಶುಕ್ರವಾರದಿಂದ ಈ ಕಾರ್ಯಕ್ರಮಗಳು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೀತಾ ಇದ್ದಾವೆ. ಆ ಪ್ರೋಗ್ರಾಮ್ದ ಸವಿಸ್ತಾರ ವಿವರಣೆಯನ್ನು ನಿರ್ದೇಶಕರಾದ ಸಂಗಮ್ ಸರ್ ತಮಗೆ ನೀಡಲಿದ್ದಾರೆ. ಸಂಗಮ್ ಸರ್.
ಸೊ ಎಲ್ರಿಗೂ ಧನ್ಯವಾದ. Heartily welcome to BLDCET. 19ನೇ ತಾರೀಕಿನಿಂದ ನಮ್ಮ ಕಾಲೇಜಿನಲ್ಲಿ ವಿವಿಧ ತಾಂತ್ರಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಮುಖ್ಯವಾಗಿ IEEE International Conference. IEEE ಅಂದರೆ ಅದು ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಆರ್ಗನೈಸೇಷನ್. ಅದು Institute of Electrical and Electronic Engineering ಅಂತ ಇದೆ. ಅದು ಅದರದ್ದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ನಡೀತಾ ಇದ್ದೀವಿ on innovation and novelty in engineering and technology. ಅದಕ್ಕೆ ಇನೋವಾ ಅಂತ ಇಟ್ಕೊಂಡಿದ್ದೀವಿ, ಇನೋವಾ 2024. ಸೊ ಅದು ಇದೆ. ಅದನ್ನು IEEE ಅವರೇ ಅದನ್ನು ಸ್ಪಾನ್ಸರ್, ಕೋ ಸ್ಪಾನ್ಸರ್ಸ್ ಇದ್ದಾರೆ. ಮತ್ತು IEEE North Karnataka sub section ಅವರು ಸ್ಪಾನ್ಸರ್ಸ್ ಇದ್ದಾರೆ ಅದಕ್ಕೆ. ಇದನ್ನು ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಆರ್ಗನೈಸಿಂಗ್ ಚೇರು ಪ್ರೊಫೆಸರ್ ವೀರೇಶ್ ಗೋನಾಳ್ ಅವರು. ಸೊ ಇದು ನಡೀತಾ ಇರೋದು ಅಂದರೆ ಒಂದು ಕಾನ್ಫರೆನ್ಸ್ ಇದು. ವಿಜ್ಞಾನಿಗಳು ಮತ್ತು ಅಧ್ಯಾಪಕರು, ವಿದ್ಯಾರ್ಥಿಗಳು ಅವರು ಮಾಡಿರೋ ರಿಸರ್ಚ್ ಮೇಲೆ, ಅವ್ರ ಸಂಶೋಧನೆ ಮೇಲೆ ಅವರ ಪೇಪರ್ನ ಪ್ರೆಸೆಂಟ್ ಮಾಡ್ತಾರೆ. ಅದನ್ನು ನಾವಿಲ್ಲಿ ಕೇಳ್ತೀವಿ. ಅದನ್ನು ನಾವು ಅದನ್ನು ಇವ್ಯಾಲ್ಯೂಯೇಟ್ ಮಾಡಿ ಒಂದು ಪ್ರೈಸು ಕೊಡ್ತಾ ಇದ್ದೀವಿ ಅವರಿಗೆ. ಈ presentation hybrid mode. Hybrid mode ಅಂದರೆ ಆನ್ಲೈನ್, ಆಫ್ಲೈನ್. ಕೆಲವರು ಆನ್ಲೈನಲ್ಲಿ ಮಾಡ್ತಾರೆ, ಬೇರೆ ದೇಶದವರು ಆನ್ಲೈನ್ ಮಾಡ್ತಾರೆ, ಬೇರೆ ಊರಿನವರು ಕೆಲವರು ಆನ್ಲೈನ್ ಮಾಡ್ತಾರೆ. ಸೊ ಹತ್ತಿರ ಇರೋರು ಕೆಲವರು ಬೆಂಗಳೂರಿನವರು ಮತ್ತು ಹುಬ್ಬಳ್ಳಿ ಧಾರವಾಡ ಹತ್ತಿರ ಇರೋರು ಇಲ್ಲೇ ಬಂದು ಸ್ವತಃ ಅವರು ಇಲ್ಲೇ ಬಂದಿತ್ತು ಪ್ರೆಸೆಂಟೇಷನ್ ಮಾಡ್ತಾರೆ. ಸೊ 19ನೇ ತಾರೀಕು ಅವತ್ತು ಪ್ರೀ ಕಾನ್ಫರೆನ್ಸ್ ಡೇ ಅಂತ ಮಾಡ್ತೀವಿ. ಅವತ್ತು ಪ್ರೀ ಕಾನ್ಫರೆನ್ಸ್ ಡೇ ಅಂದರೆ ಅವತ್ತು ಏನು ಇಟ್ಕೊಂಡಿದ್ದೀವಿ ಅಂದರೆ, ನಾವು ಮೊದಲನೇ ಕಾರ್ಯಕ್ರಮ 10 ಗಂಟೆಗೆ ಇದೆ, ಬೆಳಗ್ಗೆ 10 ಗಂಟೆಗೆ EV auto expo ಅಂತ ಇಟ್ಕೊಂಡಿದ್ವಿ. ಅಂದರೆ ಟು ಮೇಕ್ vijayapura ಗ್ರೀನ್, Bijapur ನ ಗ್ರೀನ್ ಸಿಟಿ ಮಾಡೋದಕ್ಕೋಸ್ಕರ ಎಲೆಕ್ಟ್ರಿಕಲ್ ವೆಹಿಕಲ್ ಅದರ ಇಂಪಾರ್ಟೆನ್ಸ್ ಏನು, ಅದರ ಪ್ರಾಮುಖ್ಯತೆ ಏನು ಅಂತ ತಿಳಿಸ್ಕೊಡೋಕ್ಕೆ ಅದರ ಎಕ್ಸ್ಪೋ ಇಟ್ಕೊಂಡಿದ್ದೀವಿ ಕಾಲೇಜ್ ಕ್ಯಾಂಪಸ್ಸಲ್ಲಿ. ಅದು ಆ ಎಕ್ಸ್ಪೋ ಅದನ್ನು ಎಲ್ಲ ಜನಕ್ಕೆ, ಅಂದರೆ ಪಬ್ಲಿಕ್ಕಿಗೆ, ಆಮೇಲೆ ಸ್ಟೂಡೆಂಟ್ಸ್ಗೆ, ಎಲ್ಲ ಇನ್ವೈಟೀಸ್ಗೆ ಎಲ್ಲರೂ ಬಂದು ಅದನ್ನು ನೋಡ್ಬೋದು ಅದನ್ನು, ಎಕ್ಸ್ಪೋನ. ಅದರಲ್ಲಿ ಕಾರ್ಸು ಮತ್ತು ಬೈಕ್ಸು, ಎಲೆಕ್ಟ್ರಿಕ್ ವೆಹಿಕಲ್ಸ್ ಅವೆಲ್ಲ, ಬೇಸಿಕಲಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ರಿಲೇಟೆಡು ಅವೆಲ್ಲ ಅವತ್ತು ಎಕ್ಸಿಬಿಷನ್ ಆಗುತ್ತೆ. ಅದರಲ್ಲಿ ಮೇಜರ್ ಪಾರ್ಟಿಸಿಪೇಷನ್ ಕಂಪ್ನಿ ಅಂದರೆ ಆಲ್ ಲೀಡಿಂಗ್ ಕಂಪ್ನಿಗಳು: ಮಾರುತಿ ಸುಜುಕಿ, MG Hector, Hyundai, TVS, Tata Mahindra, Tata ಅವರು, ಮಹೀಂದ್ರ ಅವರು, ಹೀರೋ ಅವರು, ಅಥರ್, ವೆಸ್ಪಾ, ಹೋಂಡಾ, ಬಜಾಜ್, ಯಮಹಾ ಇವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನ ಪಾರ್ಟಿಸಿಪೇಟ್ ಮಾಡಿ ಅವ್ರು ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ ಅವರು. ಇದಕ್ಕೆ ನಮ್ಗೆ ಸಪೋರ್ಟ್ ಕೊಡ್ತಾ ಇರೋದು BLD ಸೌಹಾರ್ದ ಬ್ಯಾಂಕ್ ಅವರು, ಫೈನಾನ್ಷಿಯಲ್ ಸಪೋರ್ಟ್ ಅವರು, ಮತ್ತು SBI ಅವರು, SBI bank, State Bank of India, HDFC ಅವರು, ಶ್ರೀರಾಮ್ ಗ್ರೂಪ್ ಅವರು, ಕೆನರಾ ಬ್ಯಾಂಕ್ ಅವರು, ಇವರೆಲ್ಲ ನಮಗೆ ಫೈನಾನ್ಷಿಯಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ ಎಕ್ಸ್ಪೋಗೆ. ಸೊ ಇದು expo is open to all public, ಎಲ್ಲರೂ ಬಂದು ನೋಡ್ಬೋದು. ಅವತ್ತಿನ ದಿವಸನೇ ನಮ್ಮದು ಹುಡುಗರದು ಪ್ರಾಜೆಕ್ಟ್ ಓಪನ್ ಡೇ, ಅಂದರೆ ಹುಡುಗರು ಪ್ರಾಜೆಕ್ಟ್ ಮಾಡಿರ್ತಾರೆ ಫೈನಲ್ ಇಯರ್ಗೆ. ಆ ಪ್ರಾಜೆಕ್ಟ್ ಎಕ್ಸ್ಪೋ ಇದನ್ನ ಎಕ್ಸಿಬಿಷನ್ ಇಟ್ಕೊಂಡಿದ್ದೀವಿ. ಆ ಎಕ್ಸಿಬಿಷನ್ ಸಹಿತ ಹುಡುಗರು ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡಿರ್ತಾರೆ, ಬೇರೆ ಬೇರೆ ಥೀಮ್ ಮೇಲೆ ಜನಕ್ಕೆ ಉಪಯೋಗ ಆಗೋ ಒಂದು ಟೆಕ್ನಾಲಜಿಗೆ ಉಪಯೋಗ ಆಗುವಂಥ ಪ್ರಾಜೆಕ್ಟ್ ಮಾಡಿರ್ತಾರೆ. ಆ ಪ್ರಾಜೆಕ್ಟ್ ಎಕ್ಸಿಬಿಷನ್ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ಎಲ್ಲ ಪಬ್ಲಿಕ್ಕಿಗೆ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ ಈ ವೇದಿಕೆ ಮುಖಾಂತರ. ಆಮೇಲೆ ಎಲ್ಲ ವಿದ್ಯಾರ್ಥಿಗಳಿಗೆ, SSLC ವಿದ್ಯಾರ್ಥಿಗಳು, PUC ವಿದ್ಯಾರ್ಥಿಗಳು, ಡಿಗ್ರಿ ವಿದ್ಯಾರ್ಥಿಗಳು ಮತ್ತು ಎಲ್ಲ ಟೀಚರ್ಸು, ಅಕಾಡೆಮಿಷಿಯನ್ಸು ಅವರೆಲ್ಲ ಬಂದು ಇದನ್ನು ಈ ಎಕ್ಸಿಬಿಷನ್ ನೋಡ್ಬೋದು. ಅದರಿಂದ ಹುಡುಗರಿಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಆಮೇಲೆ ಎಷ್ಟೋ ಪ್ರಾಬ್ಲಮ್ಗಳು ಸೊಲ್ಯೂಷನ್ ಸಿಗ್ಬೋದು, ಹುಡುಗರು ಮಾಡಿರ್ತಾರೆ ಪ್ರಾಜೆಕ್ಟು, ಅದು ಇದೆ. ಅವತ್ತಿನ ದಿವಸನೇ IEEE pre conference poster presentation ಅಂತ ಇಟ್ಕೊಂಡಿದ್ದೀವಿ ಇವತ್ತು. ಅಂದರೆ ಬೇರೆ ಬೇರೆ ಊರುಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ. IEEE chapter ಇದೆ, ಬೇರೆ ಬೇರೆ IEEE chapter, student chapter ಅಂತ ಇರುತ್ತೆ ಬೇರೆ ಬೇರೆ ಊರುಗಳಿಂದ, ಥ್ರೂಔಟ್ ಸ್ಟೇಟು. ಸರ್, ಒಂದು 25 ಕಾಲೇಜ್ ಬರ್ತಾ ಇದೆ ಟೋಟಲ್, ಎಷ್ಟು ಅಂದಾಜು?
ಹಾಂ ಸರ್. 26, 27 ಕಾಲೇಜ್.
26, 27 ಕಾಲೇಜ್ನವರು ಈಗ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ. ಆ ಕಾಲೇಜಲ್ಲೇ ವಿದ್ಯಾರ್ಥಿಗಳು ಬಂದು ಇಲ್ಲಿ ಅವ್ರದ್ದು ತಮ್ಮ ಏನು ಪ್ರಾಜೆಕ್ಟ್ ಮಾಡಿರ್ತಾರೆ, ತಾವೇನು ರಿಸರ್ಚ್ ಮಾಡಿರ್ತಾರೆ, ಅದರ ಅವ್ರು ಪ್ರೆಸೆಂಟೇಷನ್ ಮಾಡ್ತಾರೆ. ಅದನ್ನು ಇವ್ಯಾಲ್ಯೂಯೇಟ್ ಮಾಡಿ ಅದಕ್ಕೊಂದು ಪ್ರೈಸು ಎಲ್ಲ ಕೊಡ್ತೀವಿ ಅದಕ್ಕೆ ನಾವು. ಸೊ ಅದರಲ್ಲಿ ಬೇರೆ ಬೇರೆ ಥೀಮಲ್ಲಿ ಮಾಡ್ತೀವಿ ಆ ಎಕ್ಸಿಬಿಷನ್, ಆ poster presentation. So communication VLSI embedded system ಅಂತ ಒಂದು ಥೀಮ್ ಇದೆ, ಇಂಟೆಲಿಜೆನ್ಸ್ ಸಿಸ್ಟಮ್ ಅಂತ ಒಂದು ಥೀಮ್ ಇದೆ, ಕಂಪ್ಯೂಟರ್ ನೆಟ್ವರ್ಕ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಥೀಮ್ ಇದೆ, power energy and EV applications ಅಂತ ಥೀಮ್ ಇದೆ. ಅಲ್ಲಿ ಪ್ರೈಸ್ಗಳು ಫಸ್ಟ್ ಪ್ರೈಸ್ 2000, ಸೆಕೆಂಡ್ ಪ್ರೈಸ್ 1000, ಹಿಂಗೆಲ್ಲ ಯಾರು ಫಸ್ಟ್ ಬರ್ತಾರಲ್ಲ ಅವ್ರಿಗೆ, ಸೆಕೆಂಡ್ ಬಂದವ್ರಿಗೆ ಈ ಥರ ಪ್ರೈಸ್ ಕೊಡ್ತೀವಿ ವಿದ್ಯಾರ್ಥಿಗಳಿಗೆ. ಇದು 19ನೇ ತಾರೀಕಿನ ಕಾರ್ಯಕ್ರಮ. ಆಮೇಲೆ ಎರಡನೇ ದಿನ 20ನೇ ತಾರೀಕು, ಇದು ಮೇನ್ ನಮ್ಮದು ಇವೆಂಟ್ ಆಗ್ತಾ ಇರೋದು IEEE international conference. ಇದನ್ನು ಒಂದು ನಾವು ಒಂಥರ ಪ್ರೆಸ್ಟೀಜಿಯಸ್ ಕಾನ್ಫರೆನ್ಸ್ IEEE organisation. ಈ ಕಾನ್ಫರೆನ್ಸ್ ಅವರು ಮೊದಲು ಸ್ಪಾನ್ಸರ್ಶಿಪ್, ಸಾರಿ, ಇದು ಅದೇನಂತ ನಾವು ಕಂಡಕ್ಟ್ ಮಾಡೋಕೆ ಎಲ್ಲೂ ಕೊಡಲ್ಲ, ಎಲ್ಲರಿಗೂ ಕೊಡೋದಲ್ಲ, ಅದನ್ನು ನಮ್ಮ ಕಾಲೇಜಿಗೆ ಕೊಟ್ಟಿದ್ದಾರೆ, ನಮ್ಮ ಸುದೈವ ಅದು. ಆಮೇಲೆ ಈ ಕಾನ್ಫರೆನ್ಸ್ಗೆ ನಾವು ಇನೋವಾ ಅಂತ ಇಟ್ಟಿದ್ದೀವಿ ಅಂತ ಹೇಳಿದೆ ನಾವು, ಇನೋವಾ 2024 ಅಂತೇಳಿ. ಇದರ ಇನಾಗ್ರೇಷನ್ಗೆ ಮಿಸ್ಟರ್ ಸಿಮ್ ವಿ ಮೆಂಗ್ ಅಂತೇಳಿ ಅವರು senior vice president Singapore rail test centre ಸಿಂಗಾಪುರಿಂದ ಬರ್ತಾ ಇದ್ದಾರೆ ಇದಕ್ಕೆ ಇನಾಗ್ರೇಷನ್. ಆಮೇಲೆ ಶ್ರೀನಿವಾಸನ್ ಸ್ವಾಮಿನಾಥನ್ ಅಂತೇಳಿ ಇವರು senior director Samsung group, Samsung research India, ಇದ್ರದ್ದು ರಿಸರ್ಚ್ ಇಂಡಿಯಾದು ರಿಸರ್ಚ್ ಗ್ರೂಪ್ದು ಸೀನಿಯರ್ ಡೈರೆಕ್ಟರ್ ಅವರು ಬಂದು ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಅವರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇವರಿಬ್ಬರು ಮೇನ್ ಕೀ ಪರ್ಸನ್ಸು Bijapur ಕ್ಕೆ ಬರ್ತಾ ಇದ್ದಾರೆ.
ಅಂಡರ್ಲೈನ್ ಮಾಡು.
ಅವತ್ತು ಒಬ್ಬರು ಸಿಂಗಪುರದಿಂದ ಬರ್ತಾ ಇದ್ದಾರೆ, ಅವರು ಬೆಂಗಳೂರದು ಸ್ಯಾಮ್ಸಂಗ್ ಸೀನಿಯರ್ ರಿಸರ್ಚ್ ಡೈರೆಕ್ಟರ್ ಬರ್ತಾ ಇದ್ದಾರೆ. ಅವ್ರ ಜೊತೆ SR Mahadeva Prasanna ಅಂತೇಳಿ IIIT Dharwad director, ಅದು ಡೈರೆಕ್ಟರ್ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಆಮೇಲೆ ಸುರೇಶ್ ಜಂಗಮ್ ಶೆಟ್ಟಿ ಅಂತೇಳಿ ಇವರು ನಾರ್ತ್ ಕರ್ನಾಟಕ IEEE ಸಬ್ ಸೆಕ್ಷನ್ದು ಒಂದು ಫೌಂಡರ್ ಚೇರ್ ಅವರು. ಅವರು ಇವಾಗ ಏನಂತೀರಿ ವೈಸ್ ಚಾನ್ಸಲರ್ ಹಾವೇರಿ ಯೂನಿವರ್ಸಿಟಿದು, ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ.
ಮತ್ತು ಅದರಂತೆ ನಮ್ಮ ಸಾಹೇಬರು MB Patil sir president sir ಇರ್ತಾರೆ ಅದಕ್ಕೆ ಫಂಕ್ಷನ್ ಪ್ರೆಸೆಂಟ್ ಮಾಡೋಕ್ಕೆ. ಆಮೇಲೆ GK Patil sir, ಆಮೇಲೆ ನಮ್ಮ ಬಸನಗೌಡ M Patil sir ಅವ್ರು ಡೈರೆಕ್ಟ್ರು, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವತ್ತು. ಆಮೇಲೆ ಯಾವತ್ತು ಕೀನೋಟ್ ಸ್ಪೀಚ್ ಅಂತ ಇರುತ್ತೆ ಆ ಕಾರ್ಯಕ್ರಮದಲ್ಲಿ, ಅಂದರೆ ಮಾತಾಡೋರು ಅವರು ಶ್ರೀನಿವಾಸನ್ ಸ್ವಾಮಿನಾಥನ್ ಅಂತೇಳಿ, ಅವರು 5G network ಮೇಲೆ ಮಾತಾಡ್ತಾ ಇದ್ದಾರೆ ಅವರು. ಇನ್ನೊಬ್ಬರು ಧನುಕುಮಾರ್ ಪಟ್ಟಣಶೆಟ್ಟಿ ಅಂತೇಳಿ ಅವರು ರಿಸರ್ಚ್ ಇನೋವೇಷನ್ ಮೇಲೆ ಮಾತಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಮೇನ್ ಆಡಿಟೋರಿಯಂ ಇದೆ, ಆ ಆಡಿಟೋರಿಯಮಲ್ಲಿ ಕಾರ್ಯಕ್ರಮ ಆಗುತ್ತದೆ. IEEE ಇನಾಗ್ರೇಷನ್ನು ಮತ್ತು ಕೀನೋಟ್ ಸ್ಪೀಚು ಇದು 20ನೇ ತಾರೀಕು.
20 ಕೆಳಗಡೆ.
20ನೇ ತಾರೀಕು. ಆಮೇಲೆ ಅವತ್ತೇ ಬೇರೆ ಬೇರೆ ಇವರು ಟ್ರ್ಯಾಕಲ್ಲಿ ಬೇರೆ ಬೇರೆ ವಿಜ್ಞಾನಿಗಳು ಮತ್ತು ಅಧ್ಯಾಪಕರು ಮತ್ತು ರಿಸರ್ಚ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ಅವರ ಪೇಪರ್ಗಳನ್ನು ಪ್ರೆಸೆಂಟ್ ಮಾಡ್ತಾರೆ. ಅವ್ರು ಬೇರೆ ಬೇರೆ ರೂಮಲ್ಲಿ ನಡೀತಾ ಇರುತ್ತೆ ಪ್ಯಾರಲಲ್ ಆಗಿ. ಇದು 20ನೇ ತಾರೀಕು. ಆಮೇಲೆ 21ನೇ ತಾರೀಕು ನಮ್ಮದು ಎಲೆಕ್ಟ್ರಿಕ್ ಫಂಕ್ಷನ್ ಇರುತ್ತೆ. ಅವತ್ತು ಕೀನೋಟ್ ಅಡ್ರೆಸ್ ಇದೆ ಬೆಳಗ್ಗೆ ಎಲೆಕ್ಟ್ರಿಕ್ ಫಂಕ್ಷನ್ 3 ಗಂಟೆಗೆ. ಅದನ್ನು ಮಾಡ್ತಾ ಇರೋದು ರಾಘವೇಂದ್ರ ಪ್ರಸಾದ್ ಅಂತೇಳಿ, ಅವರು vice chair IEEE education society Bengaluru, ಅವರು RV college professor, ಅವರು ಬರ್ತಾರೆ ಅವರು. ಇದು ಮುಖ್ಯ ಕಾರ್ಯಕ್ರಮಗಳು. ಇದು ಸವಿಸ್ತರವಾಗಿ ಏನೇನಿದೆ ಕಾರ್ಯಕ್ರಮದಲ್ಲಿ, ಯಾರು ಏನೇನು ಬರ್ತಾರೆ ಅಂತೇಳಿ ನಾವು ಇದರಲ್ಲಿ ನಿಮಗೆ ಫೋಟೋಲ್ಲಿ ಇಟ್ಟಿದ್ದೀನಲ್ಲ, ಡಿಟೇಲಾಗಿ ಬರ್ದಿದ್ದೀವಲ್ಲ ಇದನ್ನು ನಿಮ್ಮ ಮುಂದೆ ಹೇಳೋದು ಬರೀ ಜಸ್ಟ್ ಇವಾಗ ನಾನು ಕೊಟ್ಟಿರೋದು. ಡಿಟೇಲ್ ಇನ್ಫಾರ್ಮೇಷನು ನಾನಿಲ್ಲಿ ಎರಡು ಫೋಲ್ಡರಲ್ಲಿ ಇಟ್ಟಿದ್ದೀನಿ ಅದನ್ನು. ಅವರು ರೆಸ್ಯೂಮು, ಅವರು ಯಾವ ಆರ್ಗನೈಸೇಷನ್ ಬರ್ತಾರೆ ಇದನ್ನ ಇಟ್ಟಿದ್ದೀವಲ್ಲ ಇದನ್ನು ದಯವಿಟ್ಟು ನೀವು ಅದನ್ನು ನೋಡಿಕೊಂಡ್ರೆ ಒಳ್ಳೆಯದು. ನನ್ನ ಕೋರಿಕೆ. ಭಾರತ ನೀವು ಯಾಕೆ ಮಾಡ್ತೀರಿ ಏನಾದರೂ?
ಅಂತಾರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ವಿವಿಧ ಸಂಶೋಧಕರು 656 ಪ್ರಬಂಧಕ್ಕಿಂತಲೂ ಹೆಚ್ಚು ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಆ ಮಂಡಿಸಿರುವಂಥ ಈ ಪ್ರಬಂಧಗಳನ್ನು ನಾವು ವಿಶೇಷವಾದಂಥ ಬೇರೆ ಬೇರೆ ಸಂಸ್ಥೆಯ ಪ್ರಾಧ್ಯಾಪಕರ ಸಹಾಯದಿಂದ, 450ಕ್ಕೂ ಹೆಚ್ಚು ಪ್ರಾಧ್ಯಾಪಕರ ಸಹಾಯದಿಂದ ಗುಣಮಟ್ಟವನ್ನು ಅವಲೋಕಿಸಿ ಕೇವಲ 84 ರಿಸರ್ಚ್ ಮ್ಯಾನುಸ್ಕ್ರಿಪ್ಟ್ಸ್ಗಳನ್ನು ನಾವು ಸ್ವೀಕರಿಸಲಾಗಿದೆ. ಇವುಗಳನ್ನು ಆಫ್ಲೈನ್ ಮತ್ತು ಆನ್ಲೈನ್ ಮೂಲಕ ದಿನಾಂಕ 20 ಮತ್ತು 21ರಂದು ಇಲ್ಲಿ ಮಂಡಿಸಲಾಗುತ್ತದೆ. ಹೀಗೆ ಮಂಡಿಸಲಾಗಿರುವಂಥ ಈ ಪ್ರಬಂಧಗಳಲ್ಲಿ ಒಳ್ಳೆಯ ಪ್ರಬಂಧಗಳಿಗೆ ವಿಶೇಷವಾದ ಬೆಸ್ಟ್ ಪೇಪರ್ ಅವಾರ್ಡ್ ಅಂತ ನಾವು ಅನೌನ್ಸ್ ಮಾಡ್ತಾ ಇದ್ದೇವೆ. ಜೊತೆ ಜೊತೆಯಾಗಿ ಈ ಅವಾರ್ಡ್ಗಳಿಗೆ ಹಣಕಾಸಿನ ಒಂದು ಬಹುಮಾನ ಕೂಡ ಘೋಷಿಸಲಾಗಿದೆ. ಇದು ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ, ಪ್ರಾಧ್ಯಾಪಕರಿಗೆ ಹಾಗೂ ವಿವಿಧ ಕೈಗಾರಿಕಾ ಉದ್ಯಮಿಗಳಿಗೆ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮನ್ನು ಇಲ್ಲಿ ಕಲ್ಪಿಸಲಾಗ್ತದೆ. ಇದರಿಂದ ಹೊಸ ಹೊಸ ವಿನ್ಯಾಸಗೊಳಿಸುವಂಥ ಹೊಸ ತಂತ್ರಜ್ಞಾನ ಆಧರಿಸಿ ಹೊಸ ವಸ್ತುಗಳನ್ನು ಯಾವ ರೀತಿ ನಾವು ಸಮಾಜಕ್ಕೆ ಆಗಲಿ ಅಥವಾ ಕಮ್ಯುನಿಟಿಗಾಗಲಿ ನಾವು ಕೊಡ್ಬೋದು ಅನ್ನೋದನ್ನು ಇಲ್ಲಿ ವಿಶ್ಲೇಷಣೆ ಮಾಡುವಂಥ ಒಂದು ದೊಡ್ಡ ಅವಕಾಶ ಎಲ್ಲ ಈ ರಿಸರ್ಚರಿಗೆ ಹಾಗೂ ಇಂಡಸ್ಟ್ರಿಯಲ್ ಪರ್ಸನ್ಸ್ಗೂ ಸಿಗುತ್ತದೆ. ಈ ಒಂದು ಸಂಕ್ಷಿಪ್ತ ಮಾಹಿತಿಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರದರ್ಶನ ಏನಾರ ಮಾಡೆಲ್ ತಯಾರಿಕೆ ಏನಾರ ಆಗಿದ್ದಿದ್ದಾವ?
ಇಲ್ಲ, ಅದು ಪ್ರಾಜೆಕ್ಟ್ ಎಕ್ಸಿಬಿಷನ್ ಇವೆ ರೀ ಅವು ಸ್ಟೂಡೆಂಟ್ಸ್ ಪ್ರಾಜೆಕ್ಟು.
ಇವಿ
ಫೈನಲ್ ಪ್ರಾಡಕ್ಟ್ ಎಲ್ಲ ಇಲ್ಲಿ ಇಡ್ತಾ ಇರೋದು ನಾವು ರೆಡಿ ಪ್ರಾಡಕ್ಟ್. ಅಂದರೆ ಜನ ಯೂಸ್ ಮಾಡಲಿ, Bijapur ಸಿಟಿ ಗ್ರೀನ್ ಮಾಡೋಕ್ಕೆ ಈ ಪೆಟ್ರೋಲ್ ವೆಹಿಕಲ್ ಬಿಟ್ಟು ಅಟ್ಲೀಸ್ಟ್ ಟೂ ವೀಲರ್ ಆದರೂ ಸ್ಟಾರ್ಟ್ ಮಾಡಲಿ ಯೂಸ್ ಮಾಡೋಕ್ಕೆ ಅಂತೇಳಿ ಆ ಥೀಮ್ ಗ್ರೀನ್ ಮೇಕ್ ಏನು Bijapur ಗ್ರೀನ್ ಸಿಟಿ ಮಾಡೋಕ್ಕೆ ನೋಡಿ. ನಮ್ಮ ವಿದ್ಯಾರ್ಥಿಗಳು ಕರೀತಾರೆ, ಎಲ್ಲರೂ ನೋಡ್ತಾರೆ.
ಇಲ್ಲ, ನಿಮ್ಮ ಕಾಲೇಜಿಂದ ಏನಾದರೂ ಆ ಮಾದರಿ ಏನಾರ ಏನಾರ
ಫೈನಲ್ ಪ್ರಾಡಕ್ಟ್ ಪ್ರಾಡಕ್ಟ್ ಇಲ್ಲ.
ಆ ರೀತಿ ಅನ್ವೇಷಣೆ ಏನಿಲ್ಲ.
ನಮ್ಮದು ಬೇರೆ ಇವು ಇರ್ತಾವೆ, ಇವು ಪ್ರಾಜೆಕ್ಟ್ ಇರ್ತಾವೆ.
ಸೊ ಈಗಾಗಲೇ ಸರ್, ತಮ್ಮ ಪ್ರಶ್ನೆಗೆ ಈಗಾಗಲೇ ನಮ್ಮ ವಿದ್ಯಾರ್ಥಿಗಳು, ಈ ಎಲೆಕ್ಟ್ರಿಕಲ್ ವಿದ್ಯಾರ್ಥಿಗಳಾಗಲಿ ಅಥವಾ ಎಲೆಕ್ಟ್ರಾನಿಕ್ ಮೆಕ್ಯಾನಿಕಲ್ ವಿದ್ಯಾರ್ಥಿಗಳು ಅವರ ಪ್ರಾಧ್ಯಾಪಕರ ಸಹಯೋಗದಿಂದ ಸಾಕಷ್ಟು ಇಲೆಕ್ಟ್ರಿಕ್ ವೆಹಿಕಲ್ ಮಾಡೆಲ್ಸ್ ಮತ್ತು ಇಲೆಕ್ಟ್ರಿಕ್ ಕಾರ್ಟ್ಸ್ ಅಂತ ಅನ್ನುವಂಥ ಒಂದು ಮಾಡೆಲ್ಗಳನ್ನು ಆಗಲೇ ತಯಾರುಪಡಿಸಿದ್ದಾರೆ ಹಾಗೂ ಇದನ್ನು ಪ್ರದರ್ಶನ ಕೂಡ ಮಾಡಲಾಗಿದೆ. ಸೊ ಈ ಒಂದು ಪ್ರದರ್ಶನದಲ್ಲಿಯೂ ಕೂಡ ಒಂದೆರಡು ಮಾಡೆಲ್ಗಳು ಆ ಥರದ ಪ್ರದರ್ಶನಗೊಳ್ಳಲಿದ್ದಾವೆ.
ಈಗ ಮಾಡಿದ್ದಾರೆ ಈಗ ಅನ್ವೇಷಣೆ.
ಹೌದು, ನಮ್ಮ ವಿದ್ಯಾರ್ಥಿಗಳೇ ಅದನ್ನು ಆಯೋಜಿಸಿ ತಯಾರು ಮಾಡಿರುವಂಥ ಪ್ರಾಧ್ಯಾಪಕರ ಒಂದು ಮಾರ್ಗದರ್ಶನದಲ್ಲಿ ಮಾಡಿದ್ದಾರೆ.
ಓಪನ್ ಡೇ ಅಂತೀವಿ ಸರ್.
ಪ್ರಾಜೆಕ್ಟ್ ಹುಡುಗರು
ಆ
ಈ
ಕೊಟ್ಟಿಲ್ಲ
ಪ್ರಾಜೆಕ್ಟಲ್ಲಿ
power and energy EV system ಏನಿದೆಯಲ್ಲ,
ಎನರ್ಜಿ
ಹಾಂ,
ಈ ಸಿಸ್ಟಮ್ ಈಗಿನ ವಾತಾವರಣಕ್ಕೆ ನಮ್ಮ ಜಿಲ್ಲೆ ಆಗಲಿ ನಮ್ಮ ಕರ್ನಾಟಕಕ್ಕೆ ಹೊಂದಿಕೊಳ್ಳುವಂಥ ಮತ್ತು ಈಗ ಇಲ್ಲಿ ಇರುತ್ತೆ ಪೆಟ್ರೋಲ್ಗೂ ಮತ್ತು ಡೀಸೆಲ್ಗೂ ಭಾಳ ವ್ಯತ್ಯಾಸ ಇದೆ ಈಗಿನ ವೆಹಿಕಲ್ಸ್ಗಳಿಗೆ ಕೂಡ. ನಮ್ಮ ಹುಡುಗರು ಆ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಸಾಧನೆಗೈದಿರುವಂಥದ್ದು ಏನಾದರೂ ಪ್ರೊಜೆಕ್ಟ್ಸ್ ಇದೆಯಾ ಅಂತ?
ಅದೇ ಹೇಳಿದೆ ಸರ್. ಈಗ ಜಸ್ಟ್ ಈ ಲಾಸ್ಟ್ ಇಯರ್ ಮತ್ತು ಈ ವರ್ಷವೂ ಕೂಡ ಕೆಲವು ಮಾಡೆಲ್ಗಳನ್ನು ತಯಾರುಪಡಿಸಿದ್ದಾರೆ. ಇದು ಬ್ಯಾಟ್ರಿ ಆಧಾರಿತವಾಗಿ ನೈಸರ್ಗಿಕವಾಗಿ ಸಿಗುವಂಥ ಸೌರಶಕ್ತಿಯಿಂದ ಬ್ಯಾಟ್ರಿಗಳನ್ನು ಹೇಗೆ ಚಾರ್ಜ್ ಮಾಡಬೇಕು, ಚಾರ್ಜ್ ಮಾಡಿರೋ ಬ್ಯಾಟ್ರಿಯಿಂದ ವಾಹನಗಳನ್ನು ಯಾವ ರೀತಿ ನಾವು ಚಲಿಸಬಹುದು, ಇದರಿಂದ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಪೊಲ್ಯೂಷನ್ನಿಂದ ಮತ್ತು ಆಗುವ ಅನಾಹುತಗಳನ್ನು ಯಾವ ರೀತಿ ತಡೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ ಪ್ರದರ್ಶನ ಮಾಡಿದ್ದೀವಿ. ಈಗಲೂ ಇವತ್ತಿನ ಪ್ರಾಜೆಕ್ಟ್ ಬರೋ ದಿನಗಳಲ್ಲಿ ಪ್ರೆಸೆಂಟೇಷನು ಕೊಡ್ತಾ ಇದ್ದೀವಿ ಸರ್.
ನಮ್ಮ ಕಾಲೇಜಿನಿಂದ ಅಂದರೆ ಈ ನಮ್ಮ ವಿದ್ಯಾರ್ಥಿಗಳು
ನಮ್ಮ ವಿದ್ಯಾರ್ಥಿಗಳಿಂದ ಸರ್, ನಮ್ಮ ವಿದ್ಯಾರ್ಥಿಗಳು ನಮ್ಮ ಪ್ರಾಧ್ಯಾಪಕರ ಮಾರ್ಗದರ್ಶನ ತಯಾರು ಮಾಡಿರುವಂಥ ಈ ಪ್ರಾಜೆಕ್ಟ್ಸ್ಗಳು.
ಇದೆ.
ಹೌದು ಸರ್.
ಎಷ್ಟಿದೆ ಸರ್?
ಒಂದು 3 ಪ್ರೊಜೆಕ್ಟ್ಸ್ ಇದಾವೆ ಸರ್. 2 ವೀಲರ್ನಲ್ಲಿ ಒಂದು ಬರ್ತದೆ, 4 ವೀಲರ್ನಲ್ಲಿ ಬರ್ತದೆ, ಇನ್ನೊಂದು ಕಾರ್ಟ್ ಅಂತ ಮಾಡಿದ್ದೀವಿ. ಅಂದರೆ ಕಾರ್ಟ್ ಅಂತ ಒಂಥರ ಆಟೋ ರಿಕ್ಷಾ ಇದ್ದಂಗೆ. ಸ್ವಲ್ಪ ನಾವು ಕ್ಯಾಂಪಸ್ ನೋಡ್ತೀವಿ ಅಂತಂದ್ರೆ ನಾವು ಪೆಟ್ರೋಲ್ ಆಧಾರಿತ ವಾಹನದ ಬದಲಿ ಇಲ್ಲಿ ಬ್ಯಾಟ್ರಿ ಆಧಾರಿತ ವಾಹನವನ್ನು ಉಪಯೋಗ ಮಾಡಿಕೊಂಡು ನಾವು ಉಪಯೋಗಿಸ್ತೇವೆ.
ಇದೇ ಟೆಕ್ನಾಲಜಿನ ಕೃಷಿ ಕ್ಷೇತ್ರದಲ್ಲಿ ಬಳಕೆ ಆಗಿರುವಂತಹ ಉದಾಹರಣೆಗಳೇನಾದರೂ ಇದೆಯಾ ನಿಮಗೆ?
ಮಾಡಿದ್ದಾರೆ. ಪ್ರತಿ ಓಪನ್ ಡೇ ನಾವು ಎಕ್ಸಿಬಿಟ್ ಮಾಡ್ತೀವಿ. ಶುಗರ್ ಕಟಿಂಗ್ ಮಾಡೋದು, ಶುಗರ್ ಕೇನ್ ಕಟ್ ಮಾಡೋದು, ಅದನ್ನು ಲಾಸ್ಟ್ ಟೈಮ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಈ ಸಲ ಇದೆಯಾ ಪ್ರಾಜೆಕ್ಟ್ ಅದು ಶುಗರ್ ಕೇನ್ ಕಟ್ ಮಾಡೋದು?
ಅಗ್ರಿಕಲ್ಚರ್ ಇಲ್ಲ ಸರ್.
ಕಲ್ಚರ್ ಇದೆ.
Harvester machines, agriculture applications.
ಇದೆ ಇದೆ ಸರ್.
ಅಂದರೆ ಕೃಷಿ ಕ್ಷೇತ್ರದಲ್ಲೂ.
ಆಮೇಲೆ ಕೀಟನಾಶಕಗಳ ಸಿಂಪಡಣೆ ಮಾಡೋದಾಗಲಿ ಅಥವಾ ಗೊಬ್ಬರ ಇದು ಲಿಕ್ವಿಡ್ ಫರ್ಟಿಲೈಸರನ್ನು ಸ್ಪ್ರೆಡ್ ಮಾಡೋದಕ್ಕೆ ಈ ಇಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನು ಯೂಸ್ ಮಾಡ್ಕೊಂಡು ಮಾಡಿರುವಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ಸಂಸ್ಥೆಯಲ್ಲಿ ಇದ್ದಾವೆ.
ಕೃಷಿ ಕ್ಷೇತ್ರಕ್ಕೆ ಸಿಂಪರಣೆ ಮಾಡೋದು ಸೋಲಾರ್. ಇವು ನಮ್ಮ ವಿದ್ಯಾರ್ಥಿಗಳು ಮಾಡಿರೋದು ಒಂದು ಆವಿಷ್ಕಾರ ಮಾಡಿರೋದು ಸರ್.
ಅದೇ.
ಈಗ ನಾವಿಲ್ಲಿ ಎಕ್ಸ್ಪೋ ಮಾಡ್ತಾ ಇರೋದು ಜನ ಪಬ್ಲಿಕ್ಕಿಗೆ ಯೂಸ್ ಆಗಲಿ ಅಂತ ಹೇಳಿ, ಎರಡೇ ಡಿಫ್ರೆನ್ಸ್.
ಹ್ಞೂ.
ಆಮೇಲೆ ನಮ್ಮ ವಿದ್ಯಾರ್ಥಿಗಳು ಇವನ್ನು ಪೇಂಟಿಂದ ಯಾವುದು ಇದು ಗೊಬ್ಬರ ಸಗಣಿಯಿಂದ, ಗೋ ಸಗಣಿಯಿಂದ ರನ್ನಿಂಗ್ ಇದು ಆಗೋದು ರನ್ ಆಗುವಂಥ ವೆಹಿಕಲ್ ಮಾಡಿ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾರೆ ಮೊನ್ನೆ ಡಿಪಾರ್ಟ್ಮೆಂಟ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಿಂದ ಫಸ್ಟ್ ಟೈಮ್ ಇದೇ ವರ್ಷ.
ಸಗಣಿ ಸಗಣಿಯಿಂದ ಪೇಂಟ್,
ನಿಮ್ಮ ಪೇಪರ್ಲೆಲ್ಲ ಸಗಣಿಯಿಂದ
ಸಗಣಿ ಗ್ಯಾಸು, ಸಗಣಿ ಅಂದ್ರೆ
ಸಗಣಿಯಿಂದ ಪೇಂಟ್, ಸಗಣಿಯಿಂದ ಪೇಂಟ್, ಪೇಂಟ್.
ಸಗಣಿಯಿಂದ ಪೇಂಟ್ ಅಲ್ಲ,
ಆ ಗ್ಯಾಸ್.
ಗ್ಯಾಸು ಮಾಡಿದ್ದಾರೆ ಗ್ಯಾಸು.
Okay sir.